ಏನೆಂದರೆ, ನಮ್ಮ ಜನಾಂಗ ಭಾಳ ಬಡವರಿದ್ದಾರೆ. ಅವ್ರಿಗೆ ಶಿಕ್ಷಣಕ್ಕೆ ಇಲ್ಲ ಮತ್ತು ಬಡವರ ಅಭಿವೃದ್ಧಿ ಇಲ್ಲ. ನಾವು ಎಲ್ಲಿ
ಇವತ್ತು ಕುಂದುಕೊರತೆಗಳನ್ನು ಅಳಗಿಸಲಿಕ್ಕೆ, ಕುಂದುಕೊರತೆಗಳನ್ನು ದೂರ ಮಾಡಲಿಕ್ಕೆ, ಅವರ ಕಷ್ಟಕ್ಕೆ ಕಾರ್ಪಣ್ಯಾಗಿ, ಅವರ ಕಷ್ಟ ದುಃಖಗಳಿಗೆ ನಾವು ಖರ್ಚಿಪಾಗಿ ಇವತ್ತು ಜನ ನಮ್ಮ ಐದು ಮಂದಿ ಸ್ವಾಮೀಜಿಗಳು ಕಲ್ತು ಬಂದಿದ್ದೇವೆ. ಇವತ್ತು ನಮ್ಮ ಜಗತ್ತು ಭೋವಿ ವಡ್ಡರ ಪಂಚಪೀಠ ಅಂತೇಳಿ ಮಾಡ್ಕೊಂಡು ಬಿಟ್ಟು ಇವತ್ತು 13ನೇ ತಾರೀಕಿಗೆ ನಾವು ಹಮ್ಮಿಕೊಂಡಿದ್ದೇವೆ ಧಾರವಾಡ ಜಿಲ್ಲೆಯಲ್ಲಿ ರಾಜ್ಯ ಸಮಾವೇಶ. 13ನೇ ತಾರೀಕು ಇವತ್ತು ಜನಸಂಖ್ಯೆ ಎಲ್ಲ ರಾಜ್ಯದಲ್ಲಿ ಇವತ್ತು ಬರ್ತಾ ಇದ್ದಾರೆ.
ನಿಗಮಗಳಿಂದ ಏನು ಸೌಲಭ್ಯ ಸಿಗ್ತಾ ಇದೆ ಅಲ್ಲ, ಯಾವ ಸಿಗ್ತಾ ಇಲ್ಲ. ಅಲ್ಲಲ್ಲೇ ಇರ್ತಕ್ಕಂಥ MDಗಳು, ರಾಜಕಾರಣಿಗಳು ಅಲ್ಲೇ ನುಂಗಾಕ್ತಾ ಇದ್ದಾರೆ. ನಿಜವಾದ ಬಡವರಿಗೆ ಸಿಗ್ತಾ ಇಲ್ಲ.
ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಭೋವಿ ವಡ್ಡರ ಸಮಾಜದ ಏಳಿಗೆಗಾಗಿ ಹಾಗೂ ಕುಂದುಕೊರತೆಗಳ ಕುರಿತು ಶ್ರೀ ಜಗದ ಭೋವಿ ವಡ್ಡರ ಪಂಚಪೀಠ ವತಿಯಿಂದ ಬೃಹತ್ ರಾಜ್ಯ ಸಮಾವೇಶವನ್ನು ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ, ಮಾನ್ಯ ಸಚಿವರು, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ, ಕರ್ನಾಟಕ ಸರ್ಕಾರ ಇವರ ನೇತೃತ್ವದಲ್ಲಿ 13-11-2024ರಂದು ನಗರದ ವಿದ್ಯಾವರ್ಧಕ ಸಂಘದಲ್ಲಿ ಸಮಾವೇಶವನ್ನು ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ರಂಗನಾಥ್ ಸ್ವಾಮೀಜಿ, ಪೀಠಾಧ್ಯಕ್ಷರು, ಜಗದ ಭುವಿ ವಡ್ಡರ್ ಪಂಚಪೀಠ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಲಿದೆ. ಈ ಸಮಾವೇಶಕ್ಕೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ, ಮಾನ್ಯ ಕೇಂದ್ರ ಸಚಿವರು, ಭಾರತ ಸರ್ಕಾರ, ನವದೆಹಲಿ. ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಅರವಿಂದ್ ಬೆಲ್ಲದ್, ಮಾನ್ಯ ಶಾಸಕರು, ಹುಬ್ಬಳ್ಳಿ ಧಾರವಾಡ ಪೂರ್ವ, ಸನ್ಮಾನ್ಯ ಶ್ರೀ ನಾಗರಾಜ್ ಛಬ್ಬಿ, ಬಿಜೆಪಿ ಮುಖಂಡರು, ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್, ಮಾಜಿ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರುಗಳು ಆಗಮಿಸಲಿದ್ದು, ಈ ಹಿನ್ನೆಲೆಯಲ್ಲಿ ನಗರದಲ್ಲಿಂದು ಮಂಜುನಾಥ್ ಹಿರೇಮನಿ, ರಾಜ್ಯ ಉಪಾಧ್ಯಕ್ಷರು ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ರಂಗನಾಥ್ ಸ್ವಾಮೀಜಿ, ಪೀಠಾಧ್ಯಕ್ಷರು, ಜಗತ್ತು ಭುವಿ ಪಂಚಪೀಠ, ಪರಮಪೂಜ್ಯ ಶ್ರೀ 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 ನರಸಿಂಹ ಸ್ವಾಮೀಜಿ, ಗೌರವಾಧ್ಯಕ್ಷರು, ಜಗತ್ತು ಭುವಿ ಪಂಚಪೀಠ, ಪರಮಪೂಜ್ಯ ಶ್ರೀ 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 ಕವಿ ಸ್ವಾಮೀಜಿ, ಪ್ರಧಾನ ಕಾರ್ಯದರ್ಶಿಗಳು, ಜಗತ್ತು ಭುವಿ ಪಂಚಪೀಠ, ಪರಮಪೂಜ್ಯ ಶ್ರೀ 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 ಸಿದ್ದರಾಮೇಶ್ವರ ಸ್ವಾಮೀಜಿ, ಉಪಾಧ್ಯಕ್ಷರು, ಜಗತ್ತು ಭುವಿ ಪಂಚಪೀಠ, ಪರಮಪೂಜ್ಯ ಶ್ರೀ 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 ಯೋಗಾನಂದ ಸ್ವಾಮೀಜಿ, ಸದಸ್ಯರು, ಜಗತ್ತು ಭುವಿ ಪಂಚಪೀಠ, ಪರಮಪೂಜ್ಯ ಶ್ರೀ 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 ರುದ್ರಮುನಿ ಋಷಿ ಮಹಾಸ್ವಾಮೀಜಿ, ಮುಖ್ಯ ಸಲಹೆಗಾರರು, ಜಗತ್ತು ಭುವಿ ಪಂಚಪೀಠ, ಪರಮ ಪೂಜ್ಯ ಶ್ರೀ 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 ಬಸವರಾಜ ದೇವರು, ಶ್ರೀ ರೇವಣ ಸಿದ್ದೇಶ್ವರ ಮಹಾಪೀಠ, ಮನಗುಂಡಿ ಮನ್ಸೂರ್, ಧಾರವಾಡ. ಶ್ರೀ ಮಂಜುನಾಥ್ ಹಿರೇಮನಿ, ರಾಜ್ಯ ಉಪಾಧ್ಯಕ್ಷರು, ಭೋವಿ ಸಮಾಜ, ಮಂಜುನಾಥ್ ಹಳಿಯಾಳ್, ಧಾರವಾಡ ಜಿಲ್ಲಾ ಉಪಾಧ್ಯಕ್ಷರು, ಗಣಪತಿ ಮೊರಬ್, ತಾಲೂಕಾ ಅಧ್ಯಕ್ಷರು, ನರಸಪ್ಪ ಹನುಮಂತಪ್ಪ ಬದಾಮಿ, ಬಸವರಾಜ್ ಮುತ್ತೊಳ್ಳಿ. ಮಂಜುನಾಥ್ ಹಿರೇಮನಿ, ರಾಜ್ಯ ಉಪಾಧ್ಯಕ್ಷರು, ಭೋವಿ ಸಮಾಜ, ಮಂಜುನಾಥ್ ಹಳ್ಳಿಯಾಳ್, ಧಾರವಾಡ ಜಿಲ್ಲಾ ಉಪಾಧ್ಯಕ್ಷರು, ಗಣಪತಿ ಮೊರಬ್, ತಾಲೂಕಾ ಅಧ್ಯಕ್ಷರು, ನರಸಪ್ಪ ಹನುಮಂತಪ್ಪ ಬದಾಮಿ, ಬಸವರಾಜ್ ಮುತ್ತಳ್ಳಿ, ಕಳಸಪ್ಪ ಹಿರೇಮನಿ, ಮಲ್ಲೇಶಿ ಮುನ್ವಳ್ಳಿ, ಭೀಮಪ್ಪ ನೇಮಿಕಲ್, ತಿಮ್ಮಪ್ಪ ಹಿರೇಮನಿ, ಅಶೋಕ್ ಹನುಮಂತ, ದುರ್ಗಪ್ಪ ವಡ್ಡರ್, ಯಲ್ಲಪ್ಪ ವಡ್ಡರ್, ಹರೀಶ್ ಡಿ ವಡ್ಡರ್, ರಾಘವೇಂದ್ರ ದೊಡಮನಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನೋಡಲ್ಲ ಸರ್, ಕರ್ನಾಟಕದಲ್ಲಿ ಇದು ಮೈಸೂರು ರಾಜ್ಯ ಅಂತಿತ್ತಲ್ಲ, ಅವಾಗ ಕನ್ನಂಬಾಡಿ ಕಟ್ಟಬೇಕಾದ್ರೆ ಕೋಲಾರದಿಂದ 4000 ಜನ ಒಡ್ಡರು ಕನ್ನಂಬಾಡಿಯನ್ನು ಕಟ್ಟಲಿಕ್ಕೆ ಬಂದರು. ಆದರೆ ಅಲ್ಲಿ ಕನ್ನಂಬಾಡಿ ಕಟ್ಟಬೇಕಾದ್ರೆ ಮೈಸೂರು ರಾಜ್ಯದ ಬಡ್ಜೆಟ್ಗೂ ಅದಕ್ಕೂ ಸಮಾನ ಆಗ್ತಿತ್ತು. ಆದರೆ ಇವರು ಬರೀ ತುತ್ತು ಅನ್ನಕ್ಕೆ ನೂರಾರು ಜನ ಬಲಿದಾನಗಳಿಂದ ಕನ್ನಂಬಾಡಿಯನ್ನು ಕಟ್ಟಿದರು. ಆ ಕಟ್ಟಿದಾಗ ರಾಜರು ನಮಗೆ ರಾಜಭೋವಿಗಳು ಅಂತೇಳಿ ಸ್ಥಾನಮಾನ ಕೊಟ್ಟರು. ಆಮೇಲೆ ರಾಜಭೋಗಿಗಳಲ್ಲದಲೇ ನಮ್ಮನ್ನು ಅಡ್ಡಪಲ್ಲೆ ಓರ್ಲಿಕ್ಕೆ ಈ ಭೋವಿ ಸಮಾಜದವರನ್ನೇ ನೇಮಿಸ್ಕೊಂಡಿದ್ರು, ಅಂಥವರಿಗೆ ಎಲ್ಲ ನೇಮಿಸ್ಕೊಂಡಿದ್ರು. ಆಮೇಲೆ ಆದರೆ ಅವಾಗ ಕೆರೆ ಕಟ್ಟೆಗಳನ್ನು, ಇಡೀ ಮೈಸೂರು ರಾಜ್ಯದ ಕೆರೆ ಕಟ್ಟೆಗಳನ್ನು, ಮೂಲಸೌಕರ್ಯಗಳನ್ನು ಒದಗಿಸಿದ ಜನರು ಅವರಿಗೆ ರಾಜಋಷಿ ಅಂತ ಹೆಸರು ಬಂತು. ಆದರೆ ಅದೇ ಮತ್ತೆ ಟೈಮ್ನಲ್ಲಿ ಇವರು ಎಲ್ಲವನ್ನು ಬಿಟ್ಟು ಹೋಗಿರ್ತಕ್ಕಂಥ ಇವರಿಗೆ ಇಡೀ ಇಂಡಿಯಾದಲ್ಲೇ ರಿಸರ್ವೇಷನ್ ಕೊಟ್ಟರು ಇವರು ನಾಲ್ವಡಿ ಕೃಷ್ಣರಾಜರು. ಆದರೆ ಈಗ JCB ಹಾವಳಿಯಿಂದ ಅಲ್ಲಿಂದ ಕೆಲಸಗಳಿಲ್ಲದೇ ಬಂಡೆ ಕಲ್ಲುಗಳಲ್ಲಿ ಇವು ಮೇಲ್ಜಾತಿಯವರು ಕ್ವಾರಿ ಇಟ್ಕೊಳ್ಳೋದು. ಇವರು ನೀವು ಅಂಗರದಲ್ಲೆಲ್ಲ ಕೇಳಿದಿರಲ್ಲ, ಚೇನು ಕಟ್ಟಿ ಮೇಲ್ವರ್ಗದವರು ಅವರನ್ನು ದುಡಿಸ್ಕೊಳ್ತಿದ್ರು. ಅದು ಈ ಆವಾಗ ಸ್ಥಿತಿ ಆಗಿತ್ತು. ಆದರೆ ಈಗ JCBಗಳು ಎಲ್ಲ ಬಂದು ಕೆರೆ ಕೆಟ್ಟಿ ಯಾವುದೇ ಕೆಲಸಗಳಿಲ್ಲ, ಶಿಕ್ಷಣನೂ ಇಲ್ಲ, ಅದಕ್ಕೆ ಮೂಲ ಸೌಕರ್ಯ ಸೌಲಭ್ಯಗಳಿಲ್ಲ. ಇದರಿಂದ ಜನ ಹೇಳ್ತಾ ಇದ್ದಾರೆ. ಆಮೇಲೆ ಅವರಿಗೆ ಏನು ಒಂದು ನಿಗಮಗಳಿಂದ ಏನು ಸೌಲಭ್ಯ ಸಿಗ್ತಾ ಇದೆ ಅಲ್ಲ, ಯಾವ ಸಿಗ್ತಾ ಇಲ್ಲ. ಅಲ್ಲಲ್ಲೇ ಇರ್ತಕ್ಕಂಥ MDಗಳು, ರಾಜಕಾರಣಿಗಳು ಅಲ್ಲೇ ನುಂಗಾಗ್ತಾ ಇದ್ದಾರೆ. ನಿಜವಾದ ಬಡವರಿಗೆ ಸಿಗ್ತಾ ಇಲ್ಲ. ಆದ್ದರಿಂದ ನಾವು ಮತ್ತು ಬಂಡೆ ಕಲ್ಲುಗಳಲ್ಲಿ ಜೀತದಾಳಾಗಿ ದುಡಿತಾ ಇರಬೇಕಾದ್ರೆ ಬ್ಲಾಸ್ಟಾಗಿ ಅಲ್ಲೇ ಸಾಯ್ತಾ ಇದ್ದಾರೆ, ಅವ್ರಿಗೇನು ಪರಿಹಾರ ಇಲ್ಲ. ಅದರಿಂದ ನಾವುಗಳು ಇವತ್ತು ನಮಗೆ ಒಬ್ಬರು ಸ್ವಾಮಿ ಅಂತ ಇದ್ದಾರೆ, ಅವರು ಬದುಕು ಜೀವನಕ್ಕೆ ಯಾವುದೇ ಒದಗಿಸ್ತಾ ಇಲ್ಲ. ಅವರು ಬೆಂಚ್ ಕಾರಲ್ಲಿ ಅಡ್ಡಾಡ್ತಾ ಇದ್ದಾರೆ, ಜನರು ಸಾಯ್ತಾ ಇದ್ದಾರೆ. ಅಲ್ಲಿ ಕಲ್ಲು ಹೊಡೆದು ಅಲ್ಲೇ ಹೊಡ್ಕಂತ ಹೊಡ್ಕಂತ ಎಲ್ಲ ಸಾಯ್ತಾ ಇದ್ದಾರೆ. ಅದರಿಂದ ಅವರಿಗೆ ನಾವು ಇವತ್ತು ಆಗಿದ್ದೀವಿ ಅಂತಂದರೆ ಆ ಜನರ ಬಳಿ ಹೋಗ್ತೀವಿ, ಅವರ ಸಮಸ್ಯೆ ಕೇಳ್ತೀವಿ, ಅವರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಒದಗಿಸ್ಕೊಡ್ತೀವಿ, ಜೀವನವನ್ನು ಶ್ರೇಷ್ಠ ಮಾಡ್ತೀವಿ. ಮತ್ತು ಈಗ ಡಿಜಿಟಲ್ ಯುಗದಲ್ಲಿ ಶಿಕ್ಷಣವನ್ನು ಯಾವ ಥರ ತಮ್ಮ ಬದುಕಿಗೆ ಕೊಡಬೇಕು ಅಂತಕ್ಕಂಥ ಸಂಸ್ಕಾರಯುಕ್ತವಾಗಿ ಪ್ರಾಮಾಣಿಕವಾಗಿ ಸಂಸ್ಕಾರಗಳನ್ನು ತುಂಬಿ ಅಂಥ ಶಿಕ್ಷಣವನ್ನು ಮಾಡಬೇಕು ಅಂತೇಳಿ 4 ವಿಭಾಗಗಳಲ್ಲಿ ಪೀಠ ಸ್ಥಾಪನೆ ಮಾಡಿದ್ವಿ. ನಾವು ಎಲ್ಲವೂ ಪೀಠ ಸ್ಥಾಪನೆಗಳು ಮಾಡಿ ಅದರ ಮುಖಾಂತರ ಅವರ ಬದುಕನ್ನು ಹಸನ ಮಾಡಲಿಕ್ಕೆ ನಾವು ಹೊರಟಿದ್ದೀವಿ. ಇದೇ ಉದ್ದೇಶ ನಮ್ಮದಾಗುತ್ತೆ. ಆಮೇಲೆ ನಾವು ಹೆಂಗೆ ಪಣ ತೊಟ್ಟಿದ್ದೀವಿ ಅಂತಂದರೆ ಕಾಯ ವಾಚ ಏನು ಅಂಬೇಡ್ಕರ್ ಹೇಳಿದಾರಲ್ಲ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆ ಆದರ್ಶ ಬದುಕಿಲ್ಲದರೆ ಬದುಕಿಗೆ ಅವಮಾನ, ಹುಟ್ಟು ಹೇಗಿರಲಿ ಸಾವು ಚರಿತ್ರೆ. ಆ ದಿಶೆಯಲ್ಲಿ ನಾವೆಲ್ಲ ಗಟ್ಟಿಮುಟ್ಟಾಗಿ ಪ್ರಮಾಣ ವಚನ ಸ್ವೀಕರಿಕೊಂಡು ನಮ್ಮ ದೇಹದ ಕಣ ಕಣವು ಆ ಜನರಿಗೆ ಸಮರ್ಪಿತವಾಗಬೇಕು, ಅವ್ರ ಜೀವನ ಶ್ರೇಷ್ಠ ಮಾಡಬೇಕು ಅಂತಕ್ಕಂಥ ದಿಶೆಯಲ್ಲಿ ಹೋಗಿದ್ವಿ. ಮೂಲಭೂತ ಸೌಕರ್ಯಗಳನ್ನು, ಬದುಕಿನ ಜೀವನಕ್ಕೆ ಏನು ಬೇಕಾದ ಸೌಲಭ್ಯಗಳನ್ನು ಒದಗಿಸಲಿಕ್ಕೆ ನಾವು ಸಾಮೂಹಿಕವಾಗಿ ಹೋಗ್ತಾ ಇದ್ದೀವಿ ಅಂಥೇಳಿ ನಾವು ಹೇಳ್ತಾ ಇದ್ದೀವಿ.
ತಮ್ಮ ಹೆಸರು?
ಸಿದ್ದರಾಮೇಶ್ವರ ಸ್ವಾಮಿ ಅಂತೇಳಿ, ಮೈಸೂರು ಪೀಠ. ಸರ್, ನಾನು ರಿಟೈರ್ಡ್ ಇಂಜಿನಿಯರು, ಎಕ್ಸಿಕ್ಯೂಟಿವ್ ಇಂಜಿನಿಯರು. ಆದರೆ ಈ ಜನಾಂಗದ ಕಷ್ಟಗಳನ್ನು ನೋಡಿ ನಮ್ಮ ಮನಸ್ಸಾಗಿ ಅವ್ರಿಗೆ ಏನಾದ್ರು ಸೇವೆ ಮಾಡಬೇಕಂತೇಳಿ ಅನುಭವ ಮಾಡ್ತಾರೆ ಸರ್. ಅವ್ರ ಬದುಕು ಭಾಳ ದುಸ್ತರವಾಗಿದೆ. ಹಾಂ.
ಅಂದ್ರೆ ನಮಗೆ ಇವತ್ತ ಜಗತ್ತ ಬೋವಿ ವಡ್ಡರ ಪಂಚಪೀಠ ಅಂತೇಳಿ ನಾವು ಒಂದು ಎಲ್ಲ ನಾವು 5 ಮಂದಿ ಸ್ವಾಮಿಗಳನ್ನು ಕಲಿತು ವಿಚಾರ ಮಾಡಿ, ಕುಂತು ವಿಚಾರ ಮಾಡಿ ಎಲ್ಲಾನು ಮಾಡಿದ್ದೇವೆ. ಈಗ ಈಗಾಗಲೇ ಇರ್ತಕ್ಕಂಥ ನಮ್ಮ ಬೋವಿ ವಡ್ಡರ ಜನಾಂಗದಲ್ಲಿ ಸ್ವಾಮಿಗಳು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 40ರಿಂದ 50 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಜನಾಂಗದವರಿಗೆ ಇವತ್ತು ಯಾವುದೇ ರೀತಿಯಿಂದ ಅವರು ಯಾವುದೇ ಒಂದು ಮೂಲ ಸೌಲಭ್ಯಗಳನ್ನು ಒದಗಿಸ್ತಾ ಇಲ್ಲ. ಅವರು ತಮ್ಮ ಒಂದು ಸ್ವಾರ್ಥ ಜೀವನ ಒಂದು ಕಟ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಸ್ವಾಮಿಗಳಾಗಿ ಇವತ್ತು ಸಮಾಜ ಅತ್ಯಂತ ಹಿಂದಿರ್ತಕ್ಕಂಥ ನಮ್ಮ ಬೋವಿ ವಡ್ಡರ ಸಮಾಜ ಜನಾಂಗದವರು ನಮ್ಮ ಸ್ವಾಮಿಗಳಿದ್ದಾರೆ ಅಂತಂದ್ರೆ ಅವ್ರ ಸ್ವಂತ ಜೀವನ, ಸ್ವಂತ ಸ್ವಾರ್ಥ ಜೀವನ, ಅವರು ಬೆಂಚ್ ಕಾರಲ್ಲಿ, ಕೋಟ್ಯಾಂತರ ರೂಪಾಯಿ ಕಾರಲ್ಲಿ ತಿರುಗುತ್ತಾ ಇದ್ದಾರೆ. ಅವರು ಹೈಫೈ ಮೇಂಟೈನ್ ಜೀವನ ಮಾಡ್ತಾ ಇದ್ದಾರೆ. ಸಮಾಜ ಕಡೆಗೆ ಒಳ್ಳೆ ನೋಡ್ತಾ ಇಲ್ಲ, ಸಮಾಜ ಕಡೆಗೆ ಇವತ್ತು ತಿರುಗಿ ನೋಡ್ತಾ ಇಲ್ಲ. ಸಮಾಜದವರು ಸಹ ಇವತ್ತ ಬಹಳ ಕುಂದುಕೊರತೆ ಇತ್ತು ಸಮಾಜದವರಿಗೆ. ಏನು ಕುಂದುಕೊರತೆ ಇತ್ತಪ್ಪ ಅಂತಂದ್ರೆ ನಮ್ಮ ಜನಾಂಗದವರು ಯಾರು ಸ್ವಾಮಿಗಳು ಇಲ್ಲಿವರೆಗೆ ಇಲ್ಲ ಅಂತ ಒಂದು ಕುಂದುಕೊರತೆ ಇತ್ತು. ಅದಕ್ಕೋಸ್ಕರ ಇವತ್ತು ಕುಂದುಕೊರತೆಗಳನ್ನು ಅಳಗಿಸಲಿಕ್ಕೆ, ಕುಂದುಕೊರತೆಗಳನ್ನು ದೂರ ಮಾಡಲಿಕ್ಕೆ, ಅವರ ಕಷ್ಟಕ್ಕೆ ಕಾರ್ಪಣ್ಯಾಗಿ, ಅವರ ಕಷ್ಟ ದುಃಖಗಳಿಗೆ ನಾವು ಖರ್ಚಿಪಾಗಿ ಇವತ್ತು ಜನ ನಮ್ಮ 5 ಮಂದಿ ಸ್ವಾಮೀಜಿಗಳು ಕಲ್ತು ಬಂದಿದ್ದೇವೆ. ಇವತ್ತು ನಮ್ಮ ಜಗತ್ತು ಬೋವಿ ವಡ್ಡರ ಪಂಚಪೀಠ ಅಂತೇಳಿ ಮಾಡ್ಕೊಂಡು ಬಿಟ್ಟು ಇವತ್ತು 13ನೇ ತಾರೀಕಿಗೆ ನಾವು ಹಮ್ಮಿಕೊಂಡಿದ್ದೇವೆ ಧಾರವಾಡ ಜಿಲ್ಲೆಯಲ್ಲಿ ರಾಜ್ಯ ಸಮಾವೇಶ. 13ನೇ ತಾರೀಕು ಇವತ್ತು ಜನಸಂಖ್ಯೆ ಎಲ್ಲ ರಾಜ್ಯದಲ್ಲಿ ಇವತ್ತು ಬರ್ತಾ ಇದ್ದಾರೆ. ಇಡೀ ನಮ್ಮ ರಾಜ್ಯದಷ್ಟೇ ಅಲ್ಲ, ಎಲ್ಲ ರಾಜ್ಯಗಳಿಂದ ಬರ್ತಾ ಇದ್ದಾರೆ. ಇವತ್ತು ಜಗತ್ತು ಬೋವಿ ಪಂಚಪೀಠ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಇವತ್ತು ಅತ್ಯಂತ ನಮ್ಮ ಜನಸಂಖ್ಯೆ ಕೂಡಿದ್ದಾರೆ. ಇವತ್ತು ನೀವು ಸ್ವಾಮಿಗಳು ಬಂದ್ಬಿಟ್ಟು ನಮ್ಗೆ ಬಹಳ ಒಳ್ಳೇದಾಯ್ತು, ಉತ್ತಮವಾಯ್ತು. ಇಲ್ಲಿವರೆಗೆ ನಮ್ಮ ಸ್ವಾಮಿಗಳು ಇದ್ದಿದ್ದಿಲ್ಲ ಅಂತ ಅನ್ಕೊಂಡಿದ್ವಿ. ಈಗ ನಮ್ಮ ಸ್ವಾಮಿಗಳು ಕಾಣ್ತಾ ಇದ್ರೆ ನಮ್ಗೆ ಬಹಳ ಸಂತೋಷವಾಗಿದೆ, ಖುಷಿಯಾಗಿದೆ ಅಂತೇಳಿ ನಮ್ಮ ಬೋವಿ ಜನಾಂಗದವರು ಖುಷಿ ಪಟ್ಟಿದ್ದಾರೆ. ಅದಕ್ಕೋಸ್ಕರನೇ ಇವತ್ತ ನಾವು ಸಮಾಜಕ್ಕೆ ಇವತ್ತು ಆರ್ಥಿಕದಲ್ಲಿ ಇರ್ತಕ್ಕಂಥ ಸಮಾಜವನ್ನು ಆರ್ಥಿಕವನ್ನು ತೊಲಗಿಸಿ ಅಭಿವೃದ್ಧಿ ಚಿಂತನ ದಾರಿಯಲ್ಲಿ ನಾವು ಕೊಂಡೊಯ್ತಕ್ಕಂಥ ಕೆಲಸ ನಾವು ಸ್ವಾಮಿಗಳು ಮಾಡ್ತಾ ಇವಿ. ಆಮೇಲೆ ಇವತ್ತು ಮೂಲ ಸೌಲಭ್ಯಗಳನ್ನು, ಗೌರ್ಮೆಂಟ್ ಕಡೆಯಿಂದ ಬರ್ತಕ್ಕಂಥ ಮೂಲ ಸೌಲಭ್ಯಗಳನ್ನು ಖಂಡಿತವಾಗಿ ಅವ್ರ ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ, ಇವತ್ತು ಅವರ ಮನ ಮನಕ್ಕೆ ತಲುಪಿಸ್ತಕ್ಕಂಥ ಕೆಲಸ ನಾವು ಪಂಚಪೀಠದಿಂದ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ನಾವು ಹೆಸರು ಡಾಕ್ಟರ್ ರಂಗನಾಥ ಸ್ವಾಮೀಜಿ ಅವರು ಅಂತೇಳಿ, ಬೋವಿ ವಡ್ಡರ ಪಂಚಪೀಠದ ಪೀಠಾಧ್ಯಕ್ಷರು.
ಏನೆಂದರೆ, ನಮ್ಮ ಜನಾಂಗ ಭಾಳ ಬಡವರಿದ್ದಾರೆ, ಅವ್ರಿಗೆ ಶಿಕ್ಷಣಕ್ಕೆ ಇಲ್ಲ ಮತ್ತು ಬಡವರ ಅಭಿವೃದ್ಧಿ ಇಲ್ಲ. ನಾವು ಎಲ್ಲಿ ಬೇಕಲ್ಲಿ ತಿರುಗಾಡ್ತೀವಿ. ನಾವು ಎಷ್ಟು 40 ವರ್ಷ ಆಯಿತು ನಾವೆಲ್ಲ ಸನ್ಯಾಸಿಗಳಾಗಿ ನಾವು ಎಲ್ಲಿ ಬೇಕಲ್ಲಿ ಬೀಳ್ತೀವಿ. ನಮಗೆ ಯಾವುದು ಸೌಲಭ್ಯಗಳು ಯಾರೂ ಕೊಟ್ಟಿಲ್ಲ. ನಮ್ಮ MD Siddarameshwara ಕೂಡ ಅವರು ನನಗಿಂತ ಇಕ್ಕಟ್ಟು ಅವರಾಗ್ಯಾರ. ನಾನು ಮೊದಲು ಅಲ್ಲೇ ಮಠದಲ್ಲಿ ನಾವು ಹಿಂಗೆ ಕೆಲಸ ಮಾಡ್ಕೊತಿದ್ದೀವಿ. ಆಮೇಲೆ ಇವರು ನಮ್ಮ ಕರ್ಕೊಂಡು ಮಾಡ್ತಾರಂತಂದ್ರೆ ಇವರು ಒಮ್ಮೆ ನಮ್ಮನ್ನು ಕರೆದಿಲ್ಲ. ನಾ ಯಾವ ಕಾರ್ಯಕ್ರಮನೂ ನಮ್ಮನ್ನು ಕರೆದಿಲ್ಲ. ನಮ್ಮ ಮುಂದೆ ಯಾರಂತ ಬೇರೆ ಬೇರೆ ಸಾಧುಗಳನ್ನ ತಗೊಂಬಂದು ಕಾರ್ಯಕ್ರಮ ಮಾಡ್ಕೊಂಡ್ರೆ ನಮ್ಮನ್ನಂತೂ ಕರೆದಿಲ್ಲ. ಅದ್ರ ಸಂಬಂಧ ನಮ್ಮ ಕಷ್ಟಗಳ ರಗಡದವ. ನಮ್ಮದೇನು ಬಿಡು, ನಾವು ಜನಸೇವೆ ಮಾಡಲಿಕ್ಕೆ, ನಮ್ಮ ಈ bhuvisamaj ವಡ್ಡರ ಸಮಾಜ ಎದ್ದೇಳಲಿಕ್ಕೆ, ಅವರು ಶೈಕ್ಷಣಿಕವಾಗಿ ಎಲ್ಲ ಕಷ್ಟಗಳು ದೂರ ಆಗ್ಬೇಕಂತ ನಾವು ಈ ಪ್ರೆಸ್ ಮೀಟ್ಗೆ ಬಂದೀವಿ. ಇಲ್ಲಿ ಮಾಧ್ಯಮಗಳಾಗಲಿ, ಸ್ವಾಮಿಗಳಿಗಾಗಲಿ, ಮತ್ತು ಸನ್ಯಾಸಿ ರಾಜಕಾರಣಿಗಳಾಗಲಿ, ಪೊಲೀಸರಿಗಾಗಲಿ, ಎಲ್ಲರಿಗೆ ನಾವು ತಿಳಿಪಡಿಸೋದೇನೆಂದರೆ, ನೋಡ್ರಿ, ದುಷ್ಟ ಕೆಲಸಗಳನ್ನು ನಾವು ಯಾರೂ ಮಾಡಬಾರ್ದು, ಒಳ್ಳೆಯ ಕೆಲಸದಿಂದ ಹೋಗ್ಬೇಕು. ಈಗ ಸಂರಕ್ಷಣೆ ಮಾಡುವಂಥದ್ದು ಯಾವುದಪ್ಪ ಅಂದ್ರೆ, ಒಬ್ಬ ಸನ್ಯಾಸಿ, ಒಬ್ಬ ರಾಜಕಾರಣಿ, ಒಬ್ಬ ಪೊಲೀಸ, ಭಕ್ತರು, ಇವರು 4 ಜನರಿಂದ ಈ ದೇಶ ನಡೀತಾ ಇದೆ. ಇವು 4 ಜನರು ಇವು ಕಂಟ್ರಿ ಮಾಡಿನಪ್ಪ ಅಂತಂದ್ರೆ ಏನಾಗತಿ, ದೇಶ ಡಬ್ ಬೀಳ್ತೈತಿ. ದುಷ್ಟ ಸನ್ಯಾಸಿಗಳು ಇರಂಗಿಲ್ಲ, ದುಷ್ಟ ಪೊಲೀಸರು ಇರಂಗಿಲ್ಲ, ದುಷ್ಟ ರಾಜಕಾರಣಿಗಳು ಇರಂಗಿಲ್ಲ, ದುಷ್ಟ ಭಕ್ತರು ಇರಂಗಿಲ್ಲ. ಹಿಂಗೆ ಇದನ್ನ ನಾವು ಬೇಡ್ಲಿಕ್ಕತ್ತೇವಿ. ನಮ್ಮ ದೇಶ ಶುದ್ಧ ಆಕತಿ. ಹಿಂಗಿದ್ರೆ ನಾವು ಇನ್ನೂ ಎಲ್ಲೆಲ್ಲ ನಾವು ಎಲ್ಲ ಪ್ರವಚನದಾಗ ಹೇಳ್ತೀವಿ ನಾವು, ದಯವಿಟ್ಟು ನಮಗೆಲ್ಲ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕು. ಮತ್ತು ಮಾಧ್ಯಮದವ್ರಾಗಲಿ ನಮ್ಮ ಬಡ ಜನರಿಗೆ ಅಲ್ಲಿದಲ್ಲೇ ಹೋಗತ್ತೆ, ಅಲ್ಲಿದಲ್ಲೇ ಹೋಗತ್ತೆ. ಒಂದು ಸ್ವಲ್ಪ ಯಾವ್ಯಾವ ಬರ್ತಾವೋ ಅವೆಲ್ಲ ಸೆಕ್ಷನ್ದೊಳಗೆ ಎಲ್ಲರಿಗೆ, ಬಡವರಿಗೆ ಎಲ್ಲರಿಗೆ ಹಂಚಬೇಕಂತಂದು ನನ್ನ ಅಭಿಪ್ರಾಯ ಇತ್ತು.
ತಮ್ಮ ಹೆಸರು?
ನಮ್ಮ ಹೆಸರು ನರಸಿಂಹ ಸ್ವಾಮೀಜಿ ಅಂತ.